ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಎಲ್ಲೆಡೆ ಸುದ್ದಿಯಾಗಿದೆ ದರ್ಶನ್ ಕೊಲೆ ಮಾಡಿದ್ದಾರೆ ಅಂತ. ಸೊ ದರ್ಶನ್ ನಿಜಕ್ಕೂ ಕೊಲೆ ಮಾಡಿದ್ರ? ಏನಿದು ಸುದ್ದಿ? ದರ್ಶನ್ ಹಿಂದೆ ಯಾರಿದ್ದಾರೆ? ಯಾಕೆ ಅಭಿಮಾನಿಯನ್ನೇ ಕೊಲೆ ಮಾಡಿದ್ರು ದರ್ಶನ್? ಪ್ರೇಯಸಿಗಾಗಿ ದರ್ಶನ್ ಕೊಲೆ ಮಾಡಿದ್ರ? ಈಗ ಗಾಂಧಿನಗರದಲ್ಲಿ ಏನ್ ನಡೀತಾ ಇದೆ? ನಿಜಕ್ಕೂ ವೈರಲ್ ಆಯ್ತಾ ಇವರ ಸುದ್ದಿ? ಯಾಕೆ ಕೊಲೆ ಮಾಡಿದ್ರು? ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ. ಹಾಗೇನೆ ದರ್ಶನ್ ಅವರಿಗೆ ಎಷ್ಟು ವರ್ಷ ಜೈಲು ಶಿಕ್ಷೆ, ಯಾರ್ಯಾರು ಅಪರಾಧಿ ಇದ್ದಾರೆ, ಎಷ್ಟು ಜನ ಇದರ ಹಿಂದೆ ಇದ್ದಾರೆ, ಪಾತ್ರಧಾರಿ ಯಾರು, ಸೂತ್ರಧಾರಿ ಯಾರು, ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಯಾರಿನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ದರ್ಶನ್ ಅವರು ಕೊಲೆ ಮಾಡಿದ್ದಾರೆ ಅಂತ ಇದೀಗ ಪ್ರೂವ್ ಆಗಿದೆ. ನಿನ್ನೆ ದಿನ ಬರೀ ವಿಚಾರಣೆಗೆ ಅಂತ ಕರೆದುಕೊಂಡು ಹೋಗಿದ್ದರು ದರ್ಶನ್ ಅವರನ್ನ. ಆದ್ರೆ ಇಂದು ಅವರು ಅಪರಾಧಿ ಎಂದು ಪ್ರೂವ್ ಆಗಿದೆ. ಆರೋಪಿ ಒನ್ ಸ್ಥಾನದಲ್ಲಿ ಇದೀಗ ದರ್ಶನ್ ಇದ್ದಾರೆ. ಆರೋಪಿ ಟೂ ಸ್ಥಾನದಲ್ಲಿ ಪವಿತ್ರ ಗೌಡ ಇದ್ದಾರೆ. ನಿಜಕ್ಕೂ ಈ ಪವಿತ್ರ ಗೌಡ ಮತ್ತು ದರ್ಶನ್ಗೂ ಏನ್ ಸಂಬಂಧ? ಮೊದಲಿಗೆ ಅದನ್ನ ನೋಡೋಣ. ದರ್ಶನ್ಗೂ ಪವಿತ್ರ ಗೌಡಗೂ ಇರುವ ಸಂಬಂಧ ಹತ್ತು ವರ್ಷದ್ದು ಹಳೆಯದ್ದು. ಸೊ ಮೊದಲಿಗೆ ದರ್ಶನ್ ಮತ್ತು ಪವಿತ್ರ ಗೌಡ ಸ್ನೇಹಿತರಾಗಿದ್ದರು. ಈ ಸ್ನೇಹ ಪ್ರೀತಿಗೆ ತಿರುಗಿ ಇದೀಗ ಹತ್ತು ವರ್ಷ ಕಳೆದಿದೆ. ಇವರಿಬ್ಬರ ಸಂಬಂಧ ಹೆಂಡತಿ ವಿಜಯಲಕ್ಷ್ಮಿಗೂ ಗೊತ್ತಿದೆ. ಇದರ ಮಧ್ಯೆ ಯಾಕೆ ಕೊಲೆ ಮಾಡಿದ್ರು ದರ್ಶನ್? ಅಭಿಮಾನಿಯನ್ನೇ ಯಾಕೆ ಕೊಲೆ ಮಾಡಿದ್ರು? ಯಾಕೆ ಪವಿತ್ರ ಗೌಡ ಹೆಸರು ಇದ್ರಲ್ಲಿ ಬಂದಿದೆ? ಮೇನ್ ಆರೋಪಿ ದರ್ಶನ್ನ ಅಂತ ನಿಮ್ಮ ತಲೆಯಲ್ಲಿ ಓಡ್ತಾ ಇರ್ಬೋದು. ಹೌದು, ಮೇನ್ ಆರೋಪಿ ಬಂದು ಪವಿತ್ರ ಗೌಡ. ಪವಿತ್ರ ಗೌಡಗೆ ಈ ರೇಣುಕಾ ಸ್ವಾಮಿ ಅನ್ನೋರು ಒಂದು ಮೆಸೇಜ್ ಅನ್ನ ಹಾಕಿರ್ತಾರೆ. ಯಾವ ರೀತಿ ಅಂದ್ರೆ ಅದು ಒಂದು ಅಶ್ಲೀಲ ಮೆಸೇಜ್ ಅಂತ ಹೇಳಲಾಗ್ತಿದೆ. ಆದ್ರೆ ಅದನ್ನ ಓಪನ್ ಮಾಡಿ ನೋಡಿದ್ರೆ ಅಲ್ಲಿ ಯಾವುದೇ ಒಂದು ಅಶ್ಲೀಲ ಇಲ್ಲ. ಒಂದು ವಿಜಯಲಕ್ಷ್ಮಿ ಸಂಸಾರವನ್ನ ಉಳಿಸಲಿಕ್ಕೆ, ಅಂದ್ರೆ ದರ್ಶನ್ ಅಭಿಮಾನಿಯಾಗಿರೋದ್ರಿಂದ ದರ್ಶನ್ ಅವರ ಸಂಸಾರ ಉಳಿಸಲಿಕ್ಕೆ ನಾನು ಈ ರೀತಿ ಮಾಡಿದೆ ಅಂತ ಆರೋಪಿ ಹೇಳಿದ್ದಾನೆ. ನಾನು ಯಾವುದೇ ಕಾರಣಕ್ಕೂ ಕೆಟ್ಟ ದೃಷ್ಟಿಯಿಂದ ಮೆಸೇಜ್ ಹಾಕಿಲ್ಲ, ನಾನು ವಿಜಯಲಕ್ಷ್ಮಿ ಅವರ ಪರವಾಗಿ ಒಂದು ಮೆಸೇಜ್ ಅನ್ನ ಹಾಕಿದ್ದೆ ಅಂತ ಆರೋಪಿ ಹೇಳಿದ್ದಾರಂತೆ. ಸೊ ಈಗ ಆರೋಪಿಯ ಒಂದು ಮರ್ಮಾಂಗಕ್ಕೆ ದರ್ಶನ್ ಅವರು ಒದ್ದು ಕೊಲೆ ಮಾಡಿದ್ದಾರೆ. ಹಾಗೇನೆ ಸಿಗರೇಟ್ ನಿಂದ ಚುಚ್ಚಿದ್ದಾರೆ. ಅಷ್ಟೇ ಅಲ್ಲ, ಕೊಲೆ ಮಾಡಿ ಇಡೀ ರಾತ್ರಿ ಅಲ್ಲೇ ಒಂದು ಪಾರ್ಟಿಯನ್ನ ಮಾಡಿದ್ದಾರೆ ಎಲ್ಲರೂ ಸೇರಿ. ಇದರ ಮಧ್ಯೆ ಹದಿಮೂರು ಜನ ಸೇರಿಕೊಂಡಿದ್ದಾರೆ. ಒಂದು ಗ್ಯಾಂಗ್ ಇದೆ ಅಂತಾನೆ ಹೇಳ್ಬೋದು. ಸೊ ದರ್ಶನ್ ಯಾಕೆ ಕೊಲೆ ಮಾಡ್ಲಿಕ್ಕೆ ಮುಂದಾದ್ರು ಅಂದ್ರೆ, ಪವಿತ್ರ ಗೌಡ ಅವರ ಸ್ನೇಹಿತೆಯಾಗಿರೋದ್ರಿಂದ ಸ್ನೇಹಿತೆಗೆ ಅಶ್ಲೀಲ ವಿಡಿಯೋ ಬಂದಿದೆ, ಪ್ರೇಯಸಿಗೆ ಅಶ್ಲೀಲ ವಿಡಿಯೋ ಬಂದಿದೆ, ಅಶ್ಲೀಲ ಮೆಸೇಜ್ ಬಂದಿದೆ. ಸೊ ಅದನ್ನ ಹೋಗಿ ಪವಿತ್ರ ಗೌಡ ಹೋಗಿ ದರ್ಶನ್ ಅವರಿಗೆ ಹೇಳ್ತಾಳೆ, ಈ ರೀತಿ ಒಬ್ಬ ನನಗೆ ಅಶ್ಲೀಲ ಮೆಸೇಜ್ ಮಾಡಿದ್ದಾನೆ ಅಂತ. ಸೊ ಆ ಮೆಸೇಜ್ ನೋಡಿದ ದರ್ಶನ್ ಸುಮ್ನೆ ವಾರ್ನ್ ಕೊಟ್ಟು ಬಿಡ್ಬೋದಾಗಿತ್ತು, ಆದ್ರೆ ದರ್ಶನ್ ಅದನ್ನ ಮಾಡ್ಲಿಲ್ಲ. ಆದ್ರೆ ಒಂದು ಗ್ಯಾಂಗ್ ನ ಶುರು ಮಾಡಿ ಅವರವರ ಮಧ್ಯೆನೆ ಒಂದು ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿ ಅವರನ್ನ ಬೆಂಗಳೂರಿಗೆ ಬರುವ ಹಂಗೆ ಮಾಡಿ, ಅವರ ಊರು ಚಿತ್ರದುರ್ಗ, ರೇಣುಕಾಸ್ವಾಮಿಯ ಊರು ಚಿತ್ರದುರ್ಗ, ಆದ್ರೆ ದರ್ಶನ್ ಅವರನ್ನ ಬೆಂಗಳೂರಿಗೆ ಕರೆಸ್ತಾರೆ. ಒಂದು ಇಬ್ಬರನ್ನ ಸೃಷ್ಟಿ ಮಾಡ್ತಾರೆ ದರ್ಶನ್ ಅವರು. ಸೃಷ್ಟಿ ಮಾಡಿ ಅವರ ಫ್ರೆಂಡ್ ಆಗಿ ನಡ್ಕೊಳ್ಳೋ ಹಾಗೆ ಮಾಡಿ ಅವರನ್ನ ಬೆಂಗಳೂರಿಗೆ ಕರೆಸಿ ಬೆಂಗಳೂರಲ್ಲಿ ಕಾಮಾಕ್ಷಿ ಪಾಳ್ಯದಲ್ಲಿರುವ ಒಂದು ಶೆಡ್ಗೆ ಕರೆದುಕೊಂಡು ಹೋಗಿ ಇಡೀ ರಾತ್ರಿ ಅಂದ್ರೆ ಇಡೀ ದಿನ ಅವ್ರನ್ನ ಹಿಂಸೆ ಕೊಡ್ತಾರೆ. ಹಿಂಸೆ ಕೊಟ್ಟು ಮರ್ಮಾಂಗಕ್ಕೆ ಒದ್ದಿದ್ದಾರೆ ದರ್ಶನ್. ಅದನ್ನ ಸ್ವತಃ ದರ್ಶನ್ ಅವರೇ ಒಪ್ಕೊಂಡಿದ್ದಾರೆ, ನಾನು ಮರ್ಮಾಂಗಕ್ಕೆ ಒದ್ದೆ ಅಂತ. ಸೊ ಅಷ್ಟೆಲ್ಲ ಕೋರ್ಟ್ ಅಲ್ಲಿ ಜಡ್ಜ್ ಮುಂದೆ ಕಣ್ಣೀರ್ ಹಾಕಿದ್ದಾರೆ ದರ್ಶನ್, ನಾನು ಈ ತಪ್ಪು ಮಾಡಬಾರ್ದಿತ್ತು ಮಾಡಿದೆ ಅಂತ. ಸೊ ಇದಕ್ಕೆ ಪಶ್ಚಾತ್ತಾಪ ಕೂಡ ಪವಿತ್ರ ಗೌಡ ಪಡ್ತಾ ಇದ್ದಾರೆ, ನಾನು ಈ ವಿಷಯವನ್ನ ದರ್ಶನ್ಗೆ ಹೇಳ್ಬಾರ್ದು ಅಂತ. ಇದು ಒಂದು ಕಡೆ ಬೆಳವಣಿಗೆ ಆದ್ರೆ ದರ್ಶನ್ ಅವರು ಯಾಕೆ ಕೊಲೆ ಮಾಡಿದ್ರು ಅಂದ್ರೆ ಇನ್ನೂ ಕೂಡ ಮುಂದುವರಿಸ್ತೀನಿ. ಇದು ದರ್ಶನ್ ಅವರು ಏನ್ ಮಾಡಿದ್ರು ಅಂದ್ರೆ ಪವಿತ್ರ ಗೌಡ ಹೇಳಿಕೆ ಹೇಳಿರುವಂತ ಹೇಳಿಕೆಯ ಪ್ರಕಾರ ಅವರು ಒಂದು ಅವರಿಗೆ ಒಂದು ಎದುರಿಸಬಹುದಾಗಿತ್ತು ಅಥವಾ ಇನ್ನೊಂದು ಏನಾದ್ರೂ ಒಂದು ಯಾವುದೋ ಒಂದು ಬೆದರಿಕೆ ಹಾಕಿ ಸುಮ್ನೆ ಬಿಡಬಹುದಾಗಿತ್ತು. ಆದ್ರೆ ದರ್ಶನ್ ಅಲ್ಲಿಗೆ ಬಿಡ್ಲಿಲ್ಲ. ಅವರ ಒಂದು ಫೇಕ್ ಅಕೌಂಟ್ ಅನ್ನ ಕ್ರಿಯೇಟ್ ಮಾಡಿ ಅವರು ಬೆಂಗಳೂರಿಗೆ ಬರೋ ಹಾಗೆ ಮಾಡಿ ಮೂರ್ನಾಲ್ಕು ದಿನದಿಂದ ವಾಚ್ ಮಾಡಿ ಅವ್ರನ್ನ ಸರಿಯಾದ ಟೈಮ್ ನೋಡಿ ಒಂದು ಗ್ಯಾಂಗ್ ನ ಸೃಷ್ಟಿ ಮಾಡಿ ಹದಿಮೂರು ಜನ ಸೇರಿ ಅವರನ್ನ ಕೊಲೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಈ ಕೊಲೆ ಮುಚ್ಚಾಕಕ್ಕೆ ಮೂವತ್ತು ಲಕ್ಷ ರೂಪಾಯಿ ಸುಪಾರಿ ಕೊಟ್ಟಿದ್ದಾರೆ ದರ್ಶನ್ ಅವರು. ಈ ಕೊಲೆಯನ್ನ ನೀವೇ ಮಾಡಿದ್ದು ಅಂತ ಒಪ್ಕೊಳ್ಳಿ ಅಂತ ಇಬ್ಬರಿಗೆ ಮೂವತ್ತು ಲಕ್ಷ ರೂಪಾಯಿ ಕೊಟ್ಟು ಸ್ವತಃ ಅವರೇ ಪೊಲೀಸ್ ಸ್ಟೇಷನ್ಗೆ ಕಳಿಸಿದ್ದಾರೆ. ಸೊ ಅದನ್ನು ಕೂಡ ಇದೀಗ ಬಹಿರಂಗ ಆಗಿದೆ, ಅದು ಕೂಡ ಇದೀಗ ಬಹಿರಂಗ ಆಗಿದೆ. ಅದು ಯಾವ ರೀತಿ ಅಂದ್ರೆ ಮೂವತ್ತು ಲಕ್ಷ ರೂಪಾಯಿ ಕೊಟ್ಟು ನಾವೇ ಕೊಲೆ ಮಾಡಿದ್ದು ಅಂತ ಒಪ್ಕೊಳ್ಳಿ ಅಂತ ಹೇಳಿದ್ದಾರೆ. ಆದ್ರೆ ಪೊಲೀಸರ ತನಿಖೆಯ ಪ್ರಕಾರ ಇಬ್ಬರು ಆರೋಪಿಗಳು ನಾವೇ ಕೊಲೆ ಮಾಡಿದ್ದು ಅಂತ ಸ್ವತಃ ಹೋಗಿ ಅವರೇ ಒಪ್ಕೊಂಡಿದ್ದಾರೆ. ಯಾವ ರೀತಿ ಅಂದ್ರೆ ನಿಮ್ಮ ಮತ್ತು ಅವರ ಮಧ್ಯೆ ಏನ್ ನಡೀತಾ ಇತ್ತು ಅಂತ ಕೇಳೋದಾದ್ರೆ, ನಮ್ಮ ಮಧ್ಯೆ ಅವನು ನನಗೆ ಫೈನಾನ್ಷಿಯಲ್ ಕೊಡಬೇಕಿತ್ತು, ಫೈನಾನ್ಷಿಯಲಿ ನಾವು ಅವ್ರಿಗೆ ಹೆಲ್ಪ್ ಮಾಡಿದ್ವಿ, ಫೈನಾನ್ಸ್ ಕೊಟ್ಟಿಲ್ಲ, ನಮ್ಮ ಹಣ ತಿರುಗಿಸಿ ಕೊಟ್ಟಿಲ್ಲ, ಅದಕ್ಕೆ ಮೂರು ಜನರ ಮಧ್ಯೆ ಒಂದು ಗಲಾಟೆ ನಡೆಯಿತು, ಅದರ ಮಧ್ಯೆ ನಾವು ಅವರಿಗೆ ಹೊಡೆದಿರೋದಕ್ಕೆ ಅವರು ಬಿದ್ದು ಸತ್ತೋಗಿದ್ದಾರೆ ಅಂತ. ಸೊ ಈ ಒಂದು ಸುಳ್ಳು ಸಾಕ್ಷಿಯನ್ನ ಇಟ್ಕೊಂಡು ದರ್ಶನ್ ಅವರು ಈ ಕೊಲೆಯನ್ನ ಮುಚ್ಚಲಿಕ್ಕೆ ನೋಡಿದ್ರು. ಆದ್ರೆ ಇದು ಯಾವುದೇ ರೀತಿಯಾಗಿ ಕಾರಣ ಅಲ್ಲ. ಸೊ ಯಾವುದೇ ರೀತಿಯಾಗಿ ಇದನ್ನ ಪೊಲೀಸರು ಒಪ್ಕೊಂಡಿಲ್ಲ, ಅಷ್ಟಕ್ಕೆ ಬಿಡ್ಲಿಲ್ಲ, ತನಿಖೆಯನ್ನ ನಡೆಸಿದ್ದಾರೆ. ಆ ಶವವನ್ನ ಕಾಮಾಕ್ಷಿ ಪಾಳ್ಯ ಕಾಲುವೆ ಹತ್ರ ಬಿಸಾಕ ಹೋಗಿದ್ದಾರೆ. ಅದು ನಾಯಿ ನರಿ ಕೀಟ ಎಲ್ಲ ತಿಂದು ಒಂಥರ ಕೊಳತ ಸ್ಥಿತಿಯಲ್ಲಿ ಬಿದ್ದಿತ್ತು. ಅದನ್ನ ಪೋಸ್ಟ್ ಮಾರ್ಟಮ್ ನಲ್ಲಿ ರಿಪೋರ್ಟ್ ನಲ್ಲಿ ನೋಡಿದಾಗ ಈ ಒಂದು ಕೊಲೆಯ ಪ್ರಕರಣದ ಹಿಂದೆ ಇರುವ ಎಲ್ಲರನ್ನ ಪೊಲೀಸರು ಎಳೆದಿದ್ದಾರೆ. ಸೊ ಈಗ ಎಲ್ಲರನ್ನ ಅರೆಸ್ಟ್ ಮಾಡಿದ್ದಾರೆ. ಇನ್ನು ಮುಂದಿನ ಬೆಳವಣಿಗೆಯಲ್ಲಿ ದರ್ಶನ್ ಅವರಿಗೆ ಎಷ್ಟು ವರ್ಷ ಜೈಲು ಶಿಕ್ಷೆ ಆಗುತ್ತೆ? ಪವಿತ್ರ ಗೌಡ ಆರೋಪಿ ಒನ್ ಅಲ್ಲಿದ್ದಾರೆ, ಅವರಿಗೆ ಎಷ್ಟು ದಿನ ಶಿಕ್ಷೆ ಆಗುತ್ತೆ? ಹಾಗೇನೆ ದರ್ಶನ್ ಅವರು ಎರಡನೇ ಆರೋಪಿಯಾಗಿದ್ದಾರೆ, ಇನ್ನುಳಿದವರಿಗೆ ಎಷ್ಟು ಶಿಕ್ಷೆ ಆಗುತ್ತೆ ಅಂತ ಮುಂದಿನ ಒಂದು ವಿಡಿಯೋದಲ್ಲಿ ನೋಡೋಣ. ಹಾಗೇನೆ ಅಭಿಮಾನಿಯನ್ನೇ ಕೊಲ್ಲೋದು ಎಷ್ಟು ತಪ್ಪಲ್ವಾ? ನಿಮ್ಮ ಪ್ರಕಾರ ಈ ರೀತಿ ಒಂದು ಕೃತ್ಯ ಮಾಡಿದವರಿಗೆ ಎಂತಹ ಶಿಕ್ಷೆ ಕೊಡಬೇಕು? ದಯವಿಟ್ಟು ಕಾಮೆಂಟ್ ಮಾಡಿ. ಹಾಗೇನೆ ಒಂದು ಸೆಲೆಬ್ರಿಟಿ ಆಗ್ಲಿ, ಒಂದು ಸಾಮಾನ್ಯ ಮನುಷ್ಯನಾಗ್ಲಿ, ಜೀವ ಜೀವ ಅನ್ನೋದು ಒಂದು ಎಲ್ಲರಿಗೂ ಒಂದೇ. ದುಡ್ಡು ಇರ್ಲಿ ಇರ್ದೇ ಇರ್ಲಿ, ಅವನ ಜೀವನ ಅವನ ಇಷ್ಟ, ಅವನ ಜೀವ ಅವನ ಕೈಲಿ. ಸೊ ಅದನ್ನ ತೆಗಿಲಿಕ್ಕೆ ಯಾರಿಗೂ ಕೂಡ ಹಕ್ಕಿಲ್ಲ. ಈ ರೀತಿ ಒಂದು ದೊಡ್ಡ ತಪ್ಪನ್ನ, ದೊಡ್ಡ ಕೊಲೆಯನ್ನ ಇದೀಗ ಸೆಲೆಬ್ರಿಟಿ ಅನ್ಸ್ಕೊಂಡಿರುವ ದರ್ಶನ್ ಅವರು ಮಾಡಿದ್ದಾರೆ. ಸೊ ಈ ಕೊಲೆಯ ಹಂತ ಇನ್ನು ಎಲ್ಲಿಗೆ ಹೋಗಿ ತಲುಪುತ್ತೆ ನೋಡ್ಬೇಕು. ಇನ್ನು ಇದರ ಮಧ್ಯೆ ಇದೀಗ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ದರ್ಶನ್ ಅವರ ಪತ್ನಿ ಯಾವುದೇ ಒಂದು ಮೀಡಿಯಾ ಮುಂದೆ ಬರುತ್ತಿಲ್ಲ. ಅವರನ್ನ ಇನ್ಸ್ಟಾಗ್ರಾಮ್ ಅಲ್ಲೂ ಕೂಡ ದರ್ಶನ್ ಅವರನ್ನ ಅನ್ಫಾಲೋ ಮಾಡಿದ್ದಾರೆ. ಯಾಕೆಂದ್ರೆ ಕಳೆದ ಒಂದು ತಿಂಗಳ ಹಿಂದೆ ದರ್ಶನ್ ಪ್ರೇಯಸಿ ಪವಿತ್ರ ಗೌಡ ಮತ್ತು ವಿಜಯಲಕ್ಷ್ಮಿ, ಹೆಂಡತಿ ವಿಜಯಲಕ್ಷ್ಮಿ ಅವರ ಇಬ್ಬರಿಗೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವಾರ್ ನಡೆದಿತ್ತು. ಯಾಕಂದ್ರೆ ಪವಿತ್ರ ಗೌಡ ಅವರು ನನಗೂ ಮತ್ತು ದರ್ಶನ್ ಸಂಬಂಧಕ್ಕೆ ಹತ್ತು ವರ್ಷ ಪೂರೈಸಿಕೊಂಡಿದೆ ಅಂತ ಒಂದು ದಿಲ್ ಸಿಂಬಲ್ ಹಾಕಿ ಪೋಸ್ಟ್ ಅನ್ನ ಮಾಡಿದ್ರು. ಅದನ್ನ ನೋಡಿದ ವಿಜಯಲಕ್ಷ್ಮಿ ಅವರಿಬ್ಬರ ಮಧ್ಯೆ ಒಂದು ಕಿತ್ತಾಟ ನಡೆದಿತ್ತು. ಅದು ಮುಗಿಯುವಷ್ಟರಲ್ಲಿ ಇದೀಗ ಪವಿತ್ರ ಗೌಡ ಮತ್ತೊಂದು ಆರೋಪವನ್ನ ಮಾಡಿದ್ದಾರೆ. ದರ್ಶನ್ ಇಷ್ಟೊಂದು ಕ್ರೂರಿಯಾದ್ರ ಅಂತ ಅಭಿಮಾನಿಗಳು ಎಲ್ಲರೂ ಶಾಕ್ ಆಗಿದ್ದಾರೆ. ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ನೋಡೋಣ ದರ್ಶನ್ಗೆ ಎಷ್ಟು ವರ್ಷ ಜೈಲು ಶಿಕ್ಷೆ, ಹಾಗಾದ್ರೆ ಪವಿತ್ರ ಗೌಡ ಅವರಿಗೆ ಎಷ್ಟು ವರ್ಷ ಜೈಲು ಶಿಕ್ಷೆ, ಇದರ ಬಗ್ಗೆ ಹೆಂಡತಿ ಮಾತಾಡ್ತಾರಾ? ಮುಂದಿನ ವಿಡಿಯೋದಲ್ಲಿ ನೋಡೋಣ. ಹಾಗೇನೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಯಾರಿನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ತೆ.